ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ನಾವು ದಿನನಿತ್ಯ ಪೂಜಿಸುವ ಶಿಲಾಮೂರ್ತಿಗಳು ದೇವರಲ್ಲವೇ?
ನಾವು ದಿನ ಪೂಜಿಸುವ ಶಿಲೆಗಳು ದೇವರಲ್ಲವೇ? ಈ ನಮ್ಮ ಶರಣರು ಒಂದು ಪ್ರಶ್ನೆ ಕೇಳ್ತಾರೆ, ಶಿಲೆ ಹಿಟ್ಟೋನ್ನ ದೇವರು ಅಂತೀರಾ ಅಥವಾ ಶಿಲೆಗಳೇ ದೇವರು ಅಂತೀರಾ? ಭೂಮಿನ ಇಟ್ಟೋನ್ನು ದೇವರು ಅಂತೀರಾ ಅಥವಾ ಭೂಮಿಯನ್ನೇ ದೇವರಂತೀರಾ? ಭೂಮಿಯ ಮೇಲೆ ನೀರನ್ನು ಇಟ್ಟೋನು ಅವನ್ನ ದೇವರಂತೀರಾ ಅಥವಾ ನೀರನ್ನೇ ದೇವರಂತೀರಾ? ಭೂಮಿಯ ಮೇಲೆ ವೃಕ್ಷಗಳನ್ನು ಇಟ್ಟಿದ್ದಾನೆ, ವೃಕ್ಷಗಳನ್ನು ಇಟ್ಟೋನ್ನ ದೇವರು ಅಂತೀರಾ ಅಥವಾ ವೃಕ್ಷಗಳೇ ದೇವರು ಅಂತೀರಾ? ಭೂಮಿಯ ಮೇಲೆ ಮನುಷ್ಯರನ್ನು ತಂದಿದ್ದಾನೆ, ಮನುಷ್ಯನೇ ದೇವರಂತೀರಾ ಅಥವಾ ಮನುಷ್ಯನನ್ನು ತಂದೋನ್ನ ದೇವರು ಅಂತೀರಾ? ಈ ರೀತಿ ಪ್ರಶ್ನೆಯನ್ನು ಕೇಳ್ತಾರೆ. ಇಲ್ಲಿ ನಾವು ಈ ಬ್ರಹ್ಮಾಂಡದಲ್ಲಿರ್ತಕ್ಕಂಥ ಪ್ರತಿಯೊಂದು ವಸ್ತುಗಳನ್ನು ಹಿಟ್ಟೋನ ನಾವು ದೇವರನ್ಬೇಕೇ ಹೊರತು ಅವನು ಹಿಟ್ಟಂಥ ವಸ್ತುಗಳನ್ನು ನಾವು ದೇವರು ಅಂತಂದರೆ ಏನು ಪ್ರಯೋಜನ? ದೇವರು ಕಲ್ಲನ್ನು ಸೃಷ್ಟಿ ಮಾಡ್ದ, ಮಣ್ಣನ್ನು ಸೃಷ್ಟಿ ಮಾಡ್ದ, ಭೂಮಿಯನ್ನು ಸೃಷ್ಟಿ ಮಾಡ್ದ, ಆಕಾಶವನ್ನು ಸೃಷ್ಟಿ ಮಾಡ್ದ, ಪಂಚಭೂತಗಳನ್ನು ಸೃಷ್ಟಿ ಮಾಡ್ದ. ಅಂದರೆ ಪಂಚಭೂತಗಳು ಅಂತಂದರೆ ಭೂಮಿ, ನೀರು, ಬೆಂಕಿ, ಗಾಳಿ, ಆಕಾಶ. ಇವೆಲ್ಲವನ್ನು ಮಾಡಿದವರು ಯಾರು? ಪರಮಾತ್ಮ ಶಿವ. ಸೂರ್ಯನನ್ನು ಬೆಳಕಿನ ರೂಪದಲ್ಲಿ ಇಟ್ಟೋನು ಯಾರು? ಪರಮಾತ್ಮ ಶಿವ. ಚಂದಿರನನ್ನು ರಾತ್ರಿ ಹೊತ್ತು ಬರೋ ರೀತಿಯಲ್ಲಿ ಮಾಡಿದವನು ಯಾರು? ಪರಮಾತ್ಮ ಶಿವ. ಇವೆಲ್ಲವನ್ನು ಹಿಟ್ಟೋವನ್ನ ನಾವು ದೇವರು ಅನ್ಬೇಕಾ ಅಥವಾ ಅವನು ಇಟ್ಟಿರ್ತಕ್ಕಂಥ ವಸ್ತುಗಳನ್ನು ದೇವರು ಅನ್ಬೇಕಾ? ಇದು ನಾವು ನೀವು ಸುಮ್ಮನೆ ಚರ್ಚೆ ಮಾಡಿಕೊಂಡು ಆಲೋಚನೆ ಮಾಡುವಂಥದ್ದು. ಇಲ್ಲಿ ಯಾರು ಹೇಳೋದು ಬೇಡ, ಯಾರು ಕೇಳೋದು ಬೇಡ. ಶರಣರು ಹೇಳಿರೋದನ್ನು ನಾವೊಂದು ಸ್ವಲ್ಪ ತಲೆಗೆ ಹಾಕ್ಕೊಂಡು ಸುಮ್ಮನೆ ಮನನ ಮಾಡಿದ್ರೆ ಸಾಕು, ಯೋಚನೆ ಮಾಡಿದ್ರೆ ಸಾಕು. ಅದಕ್ಕೆ ಶರಣರು ಹೇಳ್ತಾರೆ, ನೀವು ವಿಚಾರವಂತರಾಗ್ರಿ, ಪ್ರಜ್ಞಾವಂತರಾಗ್ರಿ, ನೀವು ನಿಮ್ಮ ವೈಚಾರಿಕತೆಯಿಂದ ನೀವು ಬದುಕ್ರಿ, ಮೂಢನಂಬಿಕೆಗಳಿಂದ ಬದುಕಬೇಡ್ರಿ. ಈ ಜಗತ್ತನ್ನು ತಿಳ್ಕೊಳ್ಳಿ, ಈ ಸೃಷ್ಟಿಯನ್ನು ತಿಳ್ಕೊಳ್ಳಿ, ಈ ದೇವರನ್ನು ತಿಳ್ಕೊಳ್ಳಿ, ಪರಮಾತ್ಮ ಶಿವನನ್ನು ತಿಳ್ಕೊಳ್ಳಿ, ಅವನ ಸೃಷ್ಟಿಯ ರಹಸ್ಯವನ್ನು ತಿಳ್ಕೊಳ್ಳಿ, ಅವನ ಶಕ್ತಿಯನ್ನು ತಿಳ್ಕೊಳ್ಳಿ, ಅವನ ಸಾಮರ್ಥ್ಯವನ್ನು ತಿಳ್ಕೊಳ್ಳಿ, ಅವನ ಮಹಿಮೆಯನ್ನು ತಿಳ್ಕೊಳ್ಳಿ. ಶರಣರು ಹೇಳ್ತಾರೆ, ನಾವು ಪರಮಾತ್ಮ ಯಾರು ಅಂತ ತಿಳ್ಕೊಳ್ದಲೇನೆ ಅವನು ಭೂಮಿ ಮೇಲೆ ಇಟ್ಟಿರ್ತಕ್ಕಂತೆಲ್ಲ ವಸ್ತುಗಳನ್ನೇ ದೇವರು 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 ಅಂತಂತಂದರೆ ಇವು ಎಲ್ಲವನ್ನು ಇಟ್ಟೋನು ಎಲ್ಲೋಗ್ಬೇಕು? ಎಲ್ಲ ಇಟ್ಟೋನು ಎಲ್ಲೋಗ್ಬೇಕು? ಸುತ್ತುವ ಈ ಗಾಳಿ ಇದೆಯಲ್ಲ, ಜಗತ್ತನ್ನೇ ಸುತ್ಕೊಂಬರ್ತದೆ ಗಾಳಿ, ಎಲ್ಲೂ ನಿಲ್ಲೋದಿಲ್ಲ. ಯಾರು ಹೇಳ್ಕೊಟ್ರು ಆ ಗಾಳಿಗೆ? ಇದು ಇದು ಇಂಡಿಯಾ ದೇಶ, ಇದು ಪಾಕಿಸ್ತಾನ, ಇದು ಇಂಡೋನೇಷ್ಯಾ, ಇದು ಜರ್ಮನ್ನು, ಇದು ಜಪಾನ್ನು, ಅದು ಗೊತ್ತಾ? ಅದಕ್ಕೆ ಗ್ಲೋಬ್ ಸುತ್ತುತ್ತೆ ಅದು. ಸೂರ್ಯ ಇಡೀ ಗ್ಲೋಬ್ಗೆ, ಇಡೀ ಜಗತ್ತಿಗೆ ಬೆಳಕು ಕೊಡ್ತಾನೆ. ಅವನಿಗೆ ದೇಶ, ಕೋಶ, ಸಾಮ್ರಾಜ್ಯ ಅದು ಗೊತ್ತಿದೆಯಾ? ಇವನ್ನೆಲ್ಲವನ್ನು ಕ್ರಮಬದ್ಧವಾಗಿ ಇಟ್ಟು ಈ ಜಗತ್ತನ್ನು, ಈ ಸೃಷ್ಟಿಯನ್ನು, ಈ ಬ್ರಹ್ಮಾಂಡವನ್ನು ನಡೆಸ್ತಾ ಇರ್ತಕ್ಕಂಥ ಒಂದು ಅಗೋಚರ ಶಕ್ತಿ ಇದೆಯಲ್ಲ, ಆ ಅಗೋಚರ ಶಕ್ತಿ ಪರಮಾತ್ಮ ಶಿವ. ಅವನನ್ನು ದೇವರು ಅನ್ಬೇಕೇ ಹೊರತು ಅವನಿಟ್ಟಿರ್ತಕ್ಕಂಥ ವಸ್ತುಗಳನ್ನು ನಾವು ದೇವರು ಅಂತಂತಂದರೆ ನಾವು ದೇವರನ್ನು ಕಂಡುಕೊಳ್ಳೋದು ಯಾವಾಗ? ನಾವು ಕಂಡುಕೊಳ್ಳೋದು ಯಾವಾಗ? ಒಣಗುವ ಮರವ, ಬತ್ತುವ ಜಲವ ನೆಚ್ಚಿ ನಡೆಯುವವರು ನಿಮ್ಮ ನೆತ್ತ ಬಲರಯ್ಯ. ಈ ಜಲದಲ್ಲಿ ಮುಳುಗ್ತಾರೆ, ಈ ನದಿಯಲ್ಲಿ ಮುಳುಗ್ತಾರೆ, ಆ ಸಮುದ್ರದಲ್ಲಿ ಮುಳುಗ್ತಾರೆ. ಇದೇ ದೇವರು ಅಂತಾರೆ, ನಾವು ಪವಿತ್ರ ಅದು ಅಂತಾರೆ. ಮರಗಳ ಸುತ್ತಕ್ಕೆ ಹೋಗ್ತಾರೆ, ಬನ್ನಿ ಮರ ಸುತ್ತಾರೆ, ಆಲದ ಮರ ಸುತ್ತಾರೆ, ಈ ಕಡೆ ಬೇವಿನ ಮರ ಸುತ್ತಾರೆ, ಹರಳಿ ಮರ ಸುತ್ತಾರೆ, ಬಿಲ್ಪತ್ರೆ ಮರ ಸುತ್ತಾರೆ. ಈ ಎಲ್ಲ ಮರಗಳನ್ನು ದೇವರೇ ಇಟ್ಟಿರೋದು ಅಂತ ಗೊತ್ತಿಲ್ವಾ? ಅವೆಲ್ಲ ಒಂದಿನ ಒಣಗೋಗುತ್ತೆ. ಎಲ್ಲ ಮರಗಳು ಒಂದಿನ ಒಣಗೋಗ್ತವೆ, ಎಲ್ಲ ಜಲಗಳು ಕೂಡ ಒಂದಿನ ಬತ್ತಿ ಹೋಗ್ತವೆ. ಆದರೆ ನಿತ್ಯ ನಿರಂತರ ಸತ್ಯ, ಮಧ್ಯ ಆದಿ ಮಧ್ಯ ಅವಸಾನವಿಲ್ಲದೆ ಇರತಕ್ಕಂಥ ಆ ಪರಮಾತ್ಮ ಒಬ್ಬ ಇದ್ದಾನಲ್ಲ, ಅವನನ್ನು ನಾವು ದೇವರು ಅನ್ಬೇಕೇ ಹೊರತು ಸಿಕ್ ಸಿಕ್ಕಿದ್ದನ್ನೆಲ್ಲ ದೇವರು ಅಂತ ಪೂಜೆ ಮಾಡಿದ್ರೆ ನಮಗಿನ್ನ ದೇವರ ಕಲ್ಪನೆನೇ ಬಂದಿಲ್ಲ ಅಂತ ಆಗುತ್ತೆ. ಉಳಿದಿದ್ದು ನೀವೇ ಯೋಚನೆ ಮಾಡಿರಿ.
ನನ್ನ ಇಳಿ ವಯಸ್ಸಿನಲ್ಲಿ ನನ್ನ ಮನೆಯ ವಾತಾವರಣ ಬೇಸರ ತಂದಿದೆ. ನಾನು ಎಲ್ಲಿಯಾದರೂ ಮನೆ ಬಿಟ್ಟು ಹೋಗಬೇಕೆಂದಿರುವೆ.
ಸಾಮಾನ್ಯವಾಗಿ ಎಲ್ಲರಿಗೂ ಬಾಳಿ ಬದುಕಿ ಎಲ್ಲವನ್ನು ಅನುಭವಿಸಿದ ಮೇಲೆ ಇನ್ನೇನು ಊರು ಹೋಗು ಅನ್ನುತ್ತೆ, ಕಾಡು ಬಾ ಅನ್ನುತ್ತಲ್ಲ, ಅಂಥ ಸಮಯದಲ್ಲಿ ಸಂಸಾರ ಬೇಸರ ಆಗುತ್ತೆ ನೋಡ್ರಿ. ಆ ಇಳಿ ವಯಸ್ಸಿನಲ್ಲಿ ಕೇಳ್ತಾರೆ, ನನಗೆ ನನ್ನ ಮನೆ ವಾತಾವರಣ ಬೇಡ ಅನ್ನಿಸ್ತಾ ಐತೆ, ನಾನು ಎಲ್ಲಾದರೂ ಹೋಗ್ಬಿಡ್ಬೇಕು ಅಂತ ಅನ್ನಿಸ್ತಾ ಇದೆ, ಏನು ಮಾಡೋದು ಅಂತ. ಇದು ಒಂದು ಒಂದು ಮೂವತ್ತು ವರ್ಷದ ಮುಂಚೆ ಈ ಆಲೋಚನೆ ಬಂದಿದ್ದಿದ್ರೆ ಬದುಕು ಹಸನ ಆಗ್ತಾಯಿತ್ತು, ನೆಮ್ಮದಿ ಸಿಗ್ತಾಯಿತ್ತು, ಜೀವನ ಇನ್ನು ರುಚಿಸ್ತಾ ಇತ್ತು ಜೀವನ. ಈಗೆಲ್ಲ ಮಾಡೋದೆಲ್ಲ ಮಾಡಿಬಿಟ್ಟು ಮಾಡಿದ್ದುಣ್ಣೋ ಮಾರಾಯ ಅನ್ನುವಂಥ ಸಂದರ್ಭದಲ್ಲಿ ನನಗೆ ತುಂಬ ಬೇಸರ ಆಗಿದೆ, ನನಗೆ ಜೀವನನೇ ಬೇಸರ ಆಗಿದೆ, ನನಗೆ ಇಳಿ ವಯಸ್ಸಾಗಿದೆ, ಈಗ ಮನೆಯಲ್ಲಿ ನೆಮ್ಮದಿ ಇಲ್ಲ, ನಾನು ಎಲ್ಲಿ ಹೋಗಬೇಕು, ನಾನೆಲ್ಲಾರ ಹೋಗೋಣ ಅಂತ ಇದ್ದೀನಿ. ಇದು ಸರ್ವೇ ಸಾಮಾನ್ಯವಾದಂತಹ ನೊಂದವರ ಬೆಂದವರ ಜಿಗುಪ್ಸೆಗೆ ಒಳಗಾದಂಥವರ ಒಂದು ಬದುಕಿನ ವ್ಯಥೆ. ನೋಡಿ, ಈ ಭೌತಿಕ ಜಗತ್ತು ಬಹಳ ಸುಂದರವಾಗಿ ಕಾಣಿಸ್ತು ನಮಗೆ. ಬಹಳ ಸುಂದರವಾಗಿ ಕಾಣಿಸಿದಾಗ ನಾವು ಎಲ್ಲವನ್ನು ಮರೆತು ಇದೇ ಸತ್ಯ ಅಂತ ತಿಳ್ಕೊಂಡ್ವಿ. ಚಂದ ಮದುವೆ ಮಾಡ್ಕೊಂಡ್ವಿ, ಚಂದ ಜೀವನ ಮಾಡಿದ್ವಿ, ಚಂದ ಚಂದ ಮಕ್ಕಳು ಬಂದರು, ಸೊಸೆದಿರು ಬಂದರು, ಆಸ್ತಿಗಳು ಹೆಚ್ಚಾಯಿತು, ಮನೆಯಲ್ಲಿ ಎಲ್ಲ ವೈಭವಗಳು ಜಾಸ್ತಿ ಆಯಿತು, ಅನುಭವಿಸಿದ್ವಿ, ಎಲ್ಲ ಆಯಿತು. ನಂತರ ಒಬ್ಬರು ಏಣಿ ಹತ್ತಿದ ಮೇಲೆ ಇಳಿಲೇಬೇಕಲ್ಲ, ಬೆಟ್ಟ ಹತ್ತಿದ ಮೇಲೆ ಇಳಿಲೇಬೇಕಲ್ಲ, ಎಲ್ಲ ಶುರುವಾಗುತ್ತೆ ಸಮಸ್ಯೆಗಳು. ಆ ಸಮಸ್ಯೆಗಳು, ಗೊಂದಲಗಳು, ಸಾಂಸಾರಿಕ ತಾಪತ್ರಗಳು, ಮನಸ್ತಾಪಗಳು, ಮನಸ್ಸಿನ ವಿರೋಧಗಳು, ಒಬ್ಬರನ್ನು ಒಬ್ಬರು ಅರ್ಥ ಮಾಡಿಕೊಳ್ಳುವಂತಹ ಡಿಫರೆನ್ಸಸ್ಸು, ಒಬ್ಬರ ಮೇಲೆ ಒಬ್ಬರು ಅವಲಂಬಿತರಾಗುವಂಥದ್ದು. ಈ ಸಂದರ್ಭ ಬಂದಾಗ ಆವಾಗ ನಿಜದ ವಿಚಾರ ಗೊತ್ತಾಗುತ್ತೆ. ಈ ಸಂಸಾರದಲ್ಲಿ ಸುಖ ಇಲ್ಲ, ಈ ಬಂಧುತ್ವ ಅನ್ನೋದು ಉಂಡು ತಿನ್ನೋವರೆಗೂ ಅಷ್ಟೇ, ಯಾರಿಗೆ ಯಾರಿಲ್ಲ, ಯಾವ ಮಕ್ಕಳಿಗೆ ಯಾರೂ ಇಲ್ಲ, ಯಾವ ಮರಿನೂ ಯಾರಿಲ್ಲ, ಯಾರು ಯಾರಿಲ್ಲ ಅನ್ನುವಂತಹ ಜಿಗುಪ್ಸೆ ಸ್ಟಾರ್ಟ್ ಆಗುತ್ತೆ. ಅಧಿಕಾರವನ್ನು ಚಲಾಯಿಸಿ ನಾನು ಈ ಮನೆಯ ಹಿರಿಯ, ನಾನು ಬಾಳಿ ಬದುಕಿದ್ದು ಹೆಂಗೆ, ನನ್ನ ವಂಶ ಏನು, ನಮ್ಮ ತಾತ ನಮ್ಮ ಮುತ್ತಾತ ಇದ್ದವರು ಹೆಂಗಿದ್ರು ಅಂತ ಹೇಳ್ಕೊಂಡು ಅದನ್ನೆಲ್ಲ ತಿಳ್ಕೊಂಡು ಏನೋ ಒಂದು ಜಬರ್ದಸ್ತ್ ಮಾಡೋಕ್ಕೆ ಹೋದರೆ, ಸಂಸಾರದಲ್ಲಿ ಬುದ್ಧಿ ಹೇಳಕ್ಕೆ ಹೋದರೆ ಯಾರೂ ಕೇಳಲ್ಲ, ಎಲ್ಲರೂ ಮೀರಿ ಹೋಗಿರ್ತಾರೆ. ಅವಾಗ ಅನಿಸುತ್ತೆ, ಅಯ್ಯೋ ನಾನು ಈ ಮನೇಲಿ ಯಾಕಪ್ಪ ಇರಬೇಕು, ನನಗೇನು ಕಿಮ್ಮತ್ತಿದೆ, ನನಗೇನು ಬೆಲೆ ಇದೆ ಇಲ್ಲಿ, ನನ್ನ ಮಾತು ಯಾರು ಕೇಳ್ತಾರೆ, ನನಗೆ ಯಾರು ಗೌರವಿಸ್ತಾರೆ, ನಾನಂದರೆ ಭಾಳ ಉದಾಸೀನ, ನಾನು ಈ ಮನೆ ಯಜಮಾನ ಅಂತಕ್ಕಂಥದ್ದು ಒಂದು ಚೂರು ಬೆಲೆ ಇಲ್ಲ, ಈ ಇಳಿ ವಯಸ್ಸಲ್ಲಿ ನನ್ನ ಯಾರೂ ಗೌರವ ಕೊಡೋದಿಲ್ಲ.
ಅನ್ನುವಂತಹ ವಿಚಿತ್ರವಾದಂತಹ ವಾತಾವರಣ ಕುಟುಂಬದಲ್ಲಿ, ಮನೆಗಳಲ್ಲಿ ಸೃಷ್ಟಿಯಾದಂತಹ ಸಂದರ್ಭದಲ್ಲಿ ಹಿರಿಯ ಜೀವ ಅನಿಸ್ಕೊಂಡಿರ್ತಕ್ಕಂಥ ಆ ಹಿರಿಯ ಜೀವಿಗಳಿಗೆ, ಆ ಸೀನಿಯರ್ ಸಿಟಿಸನ್ಸ್ಗೆ, ಅಯ್ಯೋ ಇದರೊಳಗೆ ಏನಿದೆ ಸಂಸಾರದಲ್ಲಿ, ನನ್ನ ಮಾತು ನಡೆಯೋಲ್ಲ, ನನಗೇನು ಬೆಲೆ ಕೊಡೋದಿಲ್ಲ, ನಾನೆಲ್ಲರ ಹೋಗ್ಬಿಡಬೇಕು ಅನ್ನುವಂತಹ ವಿಚಾರ ಬರೋದು ಸಹಜ. ನೋಡಿ, ನೀವು ಮೊದಲನೇ ಈ ನಿರ್ಧಾರ ತಗೊಂಡಿದ್ರೆ, ಏನಂತ ನಾನೆಲ್ಲರ ಹೋಗ್ಬಿಡ್ಬೇಕು ಹಾಗೆ ಹೀಗೆ ಅಂತ ನಾನು ಮೊದಲನೇ ನಿರ್ಧಾರ ತಗೊಂಡಿದ್ರೆ ನೀವೆಲ್ಲೂ ಹೋಗ್ತಿರ್ಲಿಲ್ಲ. ಯಾಕೆ ಅಂತಂದರೆ ಸಂಸಾರ ಬಿಟ್ಟು ಈ ಜಗತ್ತಿನಲ್ಲಿರ್ತಕ್ಕಂಥ ಈ ಟೇಸ್ಟ್ಗಳನ್ನು ಬಿಟ್ಟು ಹೋಗೋದಷ್ಟು ಸುಲಭ ಅಲ್ಲ. ಅದು ಹೋಗೋರು ಯಾರು ಅಂತಂತಂದರೆ ಅವರಿಗೆ ವೈರಾಗ್ಯ ಬಂದಿರಬೇಕು. ಈ ಸಂಸಾರದಲ್ಲಿ ಸಾಮಾನ್ಯವಾಗಿ ಅಷ್ಟು ಬೇಗ ವೈರಾಗ್ಯ ಬರೋದಿಲ್ಲ. ಬಂದು ಅಂಥವ್ರು ಹೋದ್ರೂ ಕೂಡ ವಾಪಸ್ ಬಂದುಬಿಡ್ತಾರೆ. ಯಾಕೆಂದರೆ ಇಲ್ಲಿ ಎಲ್ಲ ಟೇಸ್ಟನ್ನು ನೋಡಿಬಿಟ್ಟಿರ್ತಾರೆ, ವಾಪಸ್ ಬರ್ತಾರೆ. ಆದ್ರೂ ಕೂಡ ನಾವು ಸಂಸಾರದಲ್ಲಿದ್ದುಕೊಂಡು ಎಲ್ಲ ಸಮಸ್ಯೆಗಳ ಜೊತೆಯಲ್ಲಿ ಸಂಸಾರ ಅಂತಕ್ಕಂಥ ಭವಸಾಗರದಲ್ಲಿ ಮುಳುಗಿ ಎದ್ದು ಮುಳುಗಿ ಎದ್ದು ಒಂದಷ್ಟು ನೆಮ್ಮದಿಯನ್ನು ಸುಖವನ್ನು ಕಂಡುಕೊಳ್ಳುವಂತಹ ದಾರಿಗಳಿದ್ದಾವೆ. ಅದು ಯಾವುದು ಅಂತಂದರೆ ಪರಮಾತ್ಮನ ಪೂಜೆ, ಶಿವನ ಧ್ಯಾನ, ಲಿಂಗಪೂಜೆ, ಬೇಕಾದಷ್ಟು ಧರ್ಮಗ್ರಂಥಗಳಿದ್ದಾವೆ. ಆ ಧರ್ಮಗ್ರಂಥಗಳನ್ನು ಓದುವಂಥದ್ದು, ಪುಸ್ತಕಗಳನ್ನು ಸ್ನೇಹಿತರನ್ನಾಗಿ ಮಾಡಿಕೊಂಡು ಆಧ್ಯಾತ್ಮಿಕವನ್ನು ಅಭ್ಯಾಸ ಮಾಡುವಂಥದ್ದು, ಆತ್ಮ ಪರಮಾತ್ಮನ ಬಗ್ಗೆ ತಿಳ್ಕೊಳ್ಳುವಂಥದ್ದು, ಇವೆಲ್ಲವನ್ನು ಮಾಡಿದಾಗ ನಮಗೆ ಅದರೊಳಗೆ ಒಂದಷ್ಟು ನಮಗೆ ಪರಿಹಾರಗಳು ಸಿಗ್ತವೆ. ನಾವು ಆಧ್ಯಾತ್ಮಿಕ ಆಯ್ಕೆ ಮಾಡಿಕೊಂಡು ಆ ಆಧ್ಯಾತ್ಮಿಕವನ್ನು ಅಭ್ಯಾಸ ಮಾಡ್ತಾ ಮಾಡ್ತಾ ಹೋದರೆ ನಮ್ಮ ದಿನನಿತ್ಯದ ಬದುಕಿನಲ್ಲಿ ಎದುರಾಗುವಂತಹ ಸಣ್ಣ ಪುಟ್ಟ ಸಮಸ್ಯೆಗಳನ್ನು, ಕೌಟುಂಬಿಕ ಕಲಹಗಳನ್ನು ನಾವೇ ಅದನ್ನು ಪರಿಹಾರ ಮಾಡಿಕೊಳ್ಳುವಂತಹ ವ್ಯವಧಾನ, ಸಮಾಧಾನ, ತಿಳುವಳಿಕೆ ಎಲ್ಲವೂ ಕೂಡ ನಮಗೆ ಬರ್ತದೆ. ಆದ್ದರಿಂದ ಈ ಇಳಿ ವಯಸ್ಸಿನಲ್ಲಿ ಜಿಗುಪ್ಸೆ ಮಾಡ್ಕೊಳ್ಳೋದು ಬೇಡ. ಇವಾಗ ನಿಮಗೆ ಪಕ್ವವಾದಂಥ ಕಾಲ ಯಾವುದಕ್ಕೆ? ಪರಮಾತ್ಮನನ್ನು ತಿಳ್ಕೊಳ್ಳಿಕ್ಕೆ, ಅಭ್ಯಾಸ ಮಾಡಲಿಕ್ಕೆ, ಧರ್ಮಗ್ರಂಥಗಳನ್ನು ಓದೋದಕ್ಕೆ, ವಚನ ಸಾಹಿತ್ಯವನ್ನು ಓದೋದಕ್ಕೆ ಒಂದು ಒಳ್ಳೆಯ ಅವಕಾಶ. ಈ ಕೆಲವರು ಹಿರಿಯ ಜೀವಿಗಳಿರ್ತಾರೆ, ದುಡಿಯುವಾಗಂತೂ ಅವರಿಗೆ ಸಮಯ ಇರಲಿಲ್ಲ. ದುಡಿದ್ರು ದುಡಿದು ದುಡಿದ್ರು ಹಂಗೆ ದುಡಿದ್ರು. ಇವಾಗಾದ್ರೂ ಸ್ವಲ್ಪ ಆಧ್ಯಾತ್ಮಿಕ, ದೇವರು, ದಿಂಡ್ರು, ಪೂಜೆ ಪುರಸ್ಕಾರ, ಧ್ಯಾನ, ವ್ಯಾಯಾಮ ಇವೆಲ್ಲ ಮಾಡ್ರಿ ಅಂತಂದರೆ ಇವಾಗಲೂ ಸಮಯ ಇಲ್ಲ ಅಂತಾರೆ. ಹೆಂಗೆ ಸಮಯ ಇಲ್ಲ ಅಂತಾರೆ ಅಂತಂದರೆ, ಕರೆಂಟ್ ಬಿಲ್ ಕಟ್ಟೋದು ನಾನೇ, ನೀರಿನ ಬಿಲ್ ಕಟ್ಟೋದು ನಾನೇ, ಪೇಪರ್ ಬಿಲ್ ಕಟ್ಟೋದು ನಾನೇ, ತರಕಾರಿ ತರೋದು ನಾನೇ, ಮಕ್ಕಳಿಗೆ ಶಾಲೆಗೆ ಬಿಡೋದು ನಾನೇ, ಎಷ್ಟು ವ್ಯವಹಾರ ಇದೆ ಗೊತ್ತಾ ನನಗೆ, ಎಷ್ಟು ಬ್ಯುಸಿ ಇದ್ದೀನಿ ಗೊತ್ತಾ ಅಂತಾರೆ. ಆ ಸಾಯುವಾಗ ಅದು ಹೆಂಗೆ ಸಾಯ್ತಾರೋ ಗೊತ್ತಿಲ್ಲ. ಅವತ್ತು ಕೂಡ ಯಮನಿಗೆ ಬಿಡುವಿಲ್ಲ ಅನ್ನುವಂತಹ ಕಾರಣ ಕೊಟ್ಬಿಡ್ತಾರೋ ಏನೋ ಗೊತ್ತಿಲ್ಲ. ಆದ್ದರಿಂದ ಬದುಕಿನ ಮಧ್ಯದಲ್ಲೇ ಆಧ್ಯಾತ್ಮಿಕವನ್ನು ಅಳವಡಿಸಿಕೊಂಡು ಪರಮಾತ್ಮನ ಧ್ಯಾನ, ಪರಮಾತ್ಮನ ಪೂಜೆ, ಒಳ್ಳೊಳ್ಳೆ ಧರ್ಮ ಗ್ರಂಥಗಳನ್ನು ಓದುವಂತಹ ಅಭ್ಯಾಸವನ್ನು ಮಾಡಿಕೊಂಡ್ರೆ ನಮಗೆ ನಮಗೆ ಎದುರಾಗ್ತಕ್ಕಂಥ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ದೂರ ಮಾಡಿಕೊಂಡು ನಾವು ನೆಮ್ಮದಿಯಾಗಿರಬಹುದು.
ಕಳ್ಳತನ ಮಾಡಿದವರಿಗೆ BASAVANNA ಏನು ಶಿಕ್ಷೆ ನೀಡಲು ಬಯಸುತ್ತಾರೆ?
ಕಳ್ಳತನ ಮಾಡೋರಿಗೆ ಬಸವಣ್ಣನವರು ಏನು ಶಿಕ್ಷೆ ಕೊಡ್ಬೋದು ಅಥವಾ ಅವ್ರಿಗೆ ಏನು ಹೇಳಿದ್ದಾರೆ ಅಂತ ನಾವು ನೋಡೋದಾದರೆ, ಬಸವಣ್ಣನವರು ಒಬ್ಬರು ಸಮಾಜಶಾಸ್ತ್ರ ಪ್ರವೀಣರು, ಮನೋವಿಜ್ಞಾನಿಗಳವರು. ಈ ಸಮಾಜದ ಏರಿಳಿತಗಳನ್ನು, ಈ ಸಮಾಜದ ಸೃಷ್ಟಿಯ ಮೂಲಭೂತ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡಿದ್ದಂತಹ ಸಮಾಜಶಾಸ್ತ್ರಜ್ಞರು ಬಸವಣ್ಣನವರು. ಯಾವುದೇ ಒಬ್ಬ ಮನುಷ್ಯ ಅವನು ಸ್ವಯಂ ಕಳ್ಳನಲ್ಲ, ಯಾವುದೇ ಒಬ್ಬ ಮನುಷ್ಯ ಸ್ವಯಂ ಸುಳ್ಳುಗಾರನಲ್ಲ, ಮೋಸಗಾರನಲ್ಲ, ವಂಚಕನಲ್ಲ, ಕೊಲೆಗಡಕನಲ್ಲ. ಅವನು ಯಾರನ್ನು ಕೊಲೆ ಮಾಡುವಂತಹ ಕ್ರೋಧನೂ ಅವನಲ್ಲಿರಲ್ಲ. ದೇವರನ್ನು ಎಲ್ಲರನ್ನೂ ಕೂಡ ಪರಮಾತ್ಮ ಶಿವ ಒಳ್ಳೆಯ ಗುಣಗಳನ್ನು ಕೊಟ್ಟು ಭೂಮಿಯ ಮೇಲೆ ಹುಟ್ಟಿಸ್ತಾನೆ. ಎಲ್ಲರೂ ಕೂಡ ಸದ್ಗುಣ ಸಂಪನ್ನರಾಗಿ ಈ ಭೂಲೋಕಕ್ಕೆ ಬರ್ತಾರೆ. ಆದರೆ ಒಂದು ಜನ್ಮ ಇನ್ನೊಂದು ಜನ್ಮ ಇನ್ನೊಂದು ಜನ್ಮ ಎತ್ತುತ್ತಾ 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 ಎತ್ತಾ ಈ ಭೂಮಿ ಮೇಲೆ ಅವರು ಗುಣಗಳನ್ನು ಕಳ್ಕೊಳ್ತಾರೆ. ಈಗ ನಾವು ನೀವು ಎಷ್ಟು ಜನ್ಮ ಎತ್ತಿದ್ದೀವೋ ಯಾರಿಗೂ ಗೊತ್ತಿಲ್ಲ, ನಮಗೂ ನಿಮಗೂ ನೆನಪಿಲ್ಲ. ಆದರೆ ಪರಮಾತ್ಮನ ಹತ್ರ ಲೆಕ್ಕ ಐತೆ. ಯಾವ ಯಾವ ಜನ್ಮದಲ್ಲಿ ಏನೇನು ಪಾಪಕರ್ಮಗಳು ಮಾಡಿದ್ದೀವೋ ನಮಗೆ ಗೊತ್ತಿಲ್ಲ, ಆದರೆ ಅವನ ಹತ್ರ ಲೆಕ್ಕ ಐತೆ. ಪ್ರತಿಯೊಂದು ಜನ್ಮದಲ್ಲೂ ಪ್ರತಿಯೊಂದು ಯುಗದಲ್ಲೂ ಪರಮಾತ್ಮ ನಮಗೆ ಕೊಟ್ಟಂತಹ ದೈವಿಕ ಗುಣಗಳನ್ನು ಕಳ್ಕೊಳ್ತಾ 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 ಬರ್ತಾ ಇರ್ತೀವಿ. ಅದಕ್ಕೆ ತಕ್ಕಂತೆ ನಾವು ಜನ್ಮ ತಗೊಳ್ತೀವಿ. ಇಲ್ಲಿ ಬಸವಣ್ಣವ್ರು ಹೇಳ್ತಾರೆ, ಯಾರೊಬ್ಬ ಮನುಷ್ಯ ಕೆಟ್ಟವನಾಗಿ ಕೆಟ್ಟ ಕೆಲಸ ಮಾಡಬೇಕಾದ್ರೆ, ಒಂದು ಕಳ್ಳತನ ಮಾಡಬೇಕಾದ್ರೆ ಅದಕ್ಕೊಂದು ಹಿನ್ನೆಲೆ ಇರ್ತದೆ. ಆ ಹಿನ್ನೆಲೆ ಏನಪ್ಪ ಅಂತಂದರೆ ಬಡತನ. ಬಡತನ ಹೇಗೆ ಬರ್ತದೆ ಅಂತಂದರೆ, ಒಬ್ಬ ತಿನ್ನುವಂತಹ ಆಹಾರವನ್ನು ನಾವು ನಾಲ್ಕು ಜನ ಊಟ ಮಾಡ್ಬೋದು. ಒಬ್ಬ ತಿನ್ನೋ ಊಟನ ನಾಲ್ಕು ಜನ ಊಟ ಮಾಡ್ಬೋದು. ಆದರೆ ನಾಲ್ಕು ಜನದ ಊಟವನ್ನು ಒಬ್ಬ ಮಾಡೋಕ್ಕಾಗೋದಿಲ್ಲ. ಇಲ್ಲಿ ಜಗತ್ತಲ್ಲಿರ್ತಕ್ಕಂಥ ದವಸ ಧಾನ್ಯಗಳಿರ್ಬೋದು, ಪಡಿಪದಾರ್ಥಗಳಲ್ಲಿರ್ಬೋದು, ಸೌಲಭ್ಯಗಳಿರ್ಬೋದು, ಇವೆಲ್ಲವನ್ನು ಕೂಡ ಸಹಕಾರ ಮನೋಭಾವದಿಂದ ನಾವು ಸಮಾಜದಲ್ಲಿ ಹಂಚಿ ತಿನ್ನಬೇಕು. ಹಂಚಿ ತಿಂದಾಗ ಬಡತನ ಇರೋದಿಲ್ಲ. ಇಲ್ಲಿ ವಂಚನೆ ಮಾಡಿ ಧನಿಕರು ಕಾಳಸಂತೆಯಲ್ಲಿ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥ ಅಗತ್ಯ ವಸ್ತುಗಳನ್ನು ಒಬ್ಬನೇ ಇಟ್ಕೊಳ್ತಾನೆ. ಒಬ್ಬ ನೂರು ಎಕರೆ ಜಮೀನು ಇಟ್ಕೊಂಡು ಅದರಲ್ಲಿ ಬೆಳೆದಿದ್ದನ್ನೆಲ್ಲ ತನ್ನ ಗೋಡನಲ್ಲಿ ತಾನು ಇಟ್ಕೊಂಡ್ರೆ ದೇಶದಲ್ಲಿ ಬರಗಾಲ ಬರ್ತದೆ.
ಆಹಾರ ಪದಾರ್ಥಗಳು ಸಿಗುವುದಿಲ್ಲ. ಈ ಕಡೆ ಅವನಿಗೆ ಹೊಲವನ್ನು ಉಳುಮೆ ಮಾಡಲಿಕ್ಕೂ ಜನಸಾಮಾನ್ಯರಿಗೆ ಅವಕಾಶ ಇಲ್ಲ. ಆ ನೂರು ಎಕರೆನಲ್ಲಿ ಬೆಳೆದಿದ್ದೆಲ್ಲವೂ ಕೂಡ ಒಬ್ಬನ ಖಜಾನೆಗೆ ಹೋದರೆ, ಕಣಜಕ್ಕೆ ಹೋದರೆ ಏನಾಗುತ್ತೆ? ಇದು ಪರಿಸರದಲ್ಲಿ ಅಥವಾ ಸಮಾಜದಲ್ಲಿರ್ತಕ್ಕಂಥ ಈ ಸಮಾನತೆಗೆ ವಿರುದ್ಧವಾಗುತ್ತೆ. ಎಲ್ಲರೂ ಹಂಚಿ ತಿನ್ನುವಂತಹ ಆ ಭಾವನೆಗೆ ವಿರೋಧ ಆಗುತ್ತೆ. ಆದ್ದರಿಂದ ಪ್ರತಿಯೊಬ್ಬನು ಅವನ ಅಗತ್ಯಗಳನ್ನು ಪೂರೈಸ್ಕೊಳ್ಳಿಕ್ಕೆ, ಹೊಟ್ಟೆ ತುಂಬಿಸ್ಕೊಳ್ಳಿಕ್ಕೆ ಏನೋ ಒಂದು ಮಾಡಬೇಕು. ಅವನು ಸಂದರ್ಭಕ್ಕೆ ತಕ್ಕಂತೆ ಸುಳ್ಳು ಹೇಳ್ತಾನೆ. ಏನಕ್ಕೆ? ಅವನ ಜೀವನೋಪಾಯ ಮಾಡೋದಕ್ಕೆ. ಸಂದರ್ಭಕ್ಕೆ ತಕ್ಕಂತೆ ಕಳ್ತನ ಮಾಡ್ತಾನೆ. ಏನಕ್ಕೆ? ಹೊಟ್ಟೆ ತುಂಬಿಸ್ಕೊಳ್ಳಿಕ್ಕೆ. ಅಥವಾ ಅವರನ್ನು ಅವಲಂಬಿಸಿರ್ತಕ್ಕಂಥ ಹೆಂಡತಿ ಮಕ್ಕಳು, ತಂದೆ ತಾಯಿ ಇರ್ಬೋದು, ಅವರಿಗೆ ಹೊಟ್ಟೆ ತುಂಬಿಸ್ಬೇಕಲ್ಲ. ಆ ಹೊಟ್ಟೆಗಳನ್ನು ತುಂಬಿಸೋದಕ್ಕೋಸ್ಕರ ಅನಿವಾರ್ಯವಾಗಿ ಒಬ್ಬ ಕೊಲೆನೂ ಮಾಡಬಹುದು, ಸುಳ್ಳನ್ನು ಹೇಳಬಹುದು, ಕಳ್ಳತನವನ್ನು ಸಹ ಮಾಡಬಹುದು ಅಂತಕ್ಕಂಥದ್ದು ಸಮಾಜ ವಿಜ್ಞಾನಿಯಾಗಿರ್ತಕ್ಕಂಥ BASAVANNAನವರ ಲೆಕ್ಕಾಚಾರ. ನೇರವಾಗಿ BASAVANNA ಯಾರಿಗೂ ಶಿಕ್ಷೆ ಕೊಟ್ಟಿಲ್ಲ. ಅವರು ಪ್ರಧಾನಮಂತ್ರಿಯಾಗಿದ್ದರು, ಬಿಜ್ಜಳನ ಆಸ್ಥಾನದಲ್ಲಿ ಪ್ರಧಾನಮಂತ್ರಿಯಾಗಿದ್ದರು, ಅವರು ಆ ಒಂದು ರಾಜ್ಯದ ಆಡಳಿತಗಾರ ಆಗಿದ್ದರು. ಯಾರಿಗೂ ಕೂಡ ನೀನು ಕಳ್ಳ, ನೀನು ಸುಳ್ಳು ಮಾಡಿದಿ, ಇವನಿಗೆ ಜೈಲಿಗೆ ಹಾಕ್ರಿ, ಇವನು ಕೈ ಕತ್ತರಿಸಿ, ಇವ್ರ ಕಣ್ಣು ತೆಗಿರಿ ಅಂತ ಆದೇಶ ಮಾಡ್ಬೋದಾಗಿತ್ತು, ಮಾಡಲಿಲ್ಲ. ಆದರೆ ಹಿನ್ನೆಲೆ ಏನಿದೆ? ಒಬ್ಬ ಕಳ್ಳ ಕಳ್ಳತನ ಮಾಡಬೇಕಾದ್ರೆ ಅವನ ಹಿನ್ನೆಲೆ ಏನಿದೆ, ಅವನ ಸಂದರ್ಭ ಏನಿತ್ತು, ಅದನ್ನು ನೋಡ್ತಾರೆ BASAVANNAನವರು. ಒಂದು ಸಲ BASAVANNAನವರ ಮನೆಯಲ್ಲಿ ಒಂದು ಹಸು ಕಳ್ಳತನ ಆಗುತ್ತೆ. ಹಸು ಕಳ್ಳತನ ಆದಾಗ ಎಲ್ಲರೂ ಬಂದು ಹೇಳ್ತಾರೆ ಹಸು ಕಳೆದೋಗಿದೆ ಅಂತೇಳಿ. ಎಲ್ಲರೂ ಆತಂಕದಲ್ಲಿರ್ತಾರೆ. ಆದರೆ BASAVANNAನವರು ಸಮಾಧಾನವಾಗಿರ್ತಾರೆ. ಕೇಳ್ತಾರೆ, ನಾವು ಇಷ್ಟೆಲ್ಲ ಆತಂಕ ಆಗಿದ್ದೀವಿ, ಹಸು ಕಳೆದೋಗಿದೆ, ನೀವು ನೋಡಿದ್ರೆ ಸಮಾಧಾನವಾಗಿದ್ದೀರಿ. ನಮ್ಮ ಮಹಾಮನೆಯಲ್ಲಿ ಎಷ್ಟು ಜನ ಶರಣರು ಬರ್ತಾರೆ, ಅವ್ರಿಗೆಲ್ಲ ಹಾಲು, ತುಪ್ಪ, ಮೊಸರು, ಬೆಣ್ಣೆ, ಮಜ್ಜಿಗೆ ಬೇಕು. ಈ ಥರ ಒಂದೊಂದೇ ಒಂದೊಂದೇ ಹಸು ಕಳ್ಳತನ ಆಗ್ತಾಯಿದ್ರೆ ನಾವೇನು ಮಾಡಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಅದಕ್ಕೂ ಕೂಡ BASAVANNAವ್ರು ಬಹಳ ಸಮಾಧಾನವಾಗಿ ಇರ್ತಾರೆ. ಅವು ಒಬ್ಬರು ಕೇಳ್ತಾರೆ, ನಾವು ಇಷ್ಟೆಲ್ಲ ಹೇಳ್ತೇವೆ, ನೀವು ಸಮಾಧಾನವಾಗಿದ್ದೀರಲ್ಲ. ಹೌದಪ್ಪ, ಸಮಾಧಾನವಾಗಿದ್ದೀವಿ. ನಮ್ಮ ಹತ್ರ ನಮ್ಮ ಮಹಾಮನೆಯಲ್ಲಿ ಎಷ್ಟು ಆಕಳುಗಳಿದ್ದಾವೆ? ಸಾಕಷ್ಟು ಆಕಳುಗಳಿದ್ದಾವೆ. ಆಯಾ ಆಕಳುಗಳಲ್ಲಿ ಒಂದು ಆಕಳು ಹೋದರೆ ಏನಂತೆ ಅಂತ ಕೇಳ್ತಾರೆ. ಒಂದು ಆಕಳು ಹೋದರೆ ಏನಂತೆ ಅನ್ನೋದಲ್ಲ, ಇದು ಕಳ್ಳತನ ಆಗಿದೆ. ಆಯಿತು ಬಿಡು, ಯಾರೋ ಅಗತ್ಯ ಇರೋರು ಅವ್ರಿಗೆ ಬೇಕಾಗಿದೆ, ಹಸುವನ್ನು ತಗೊಂಡೋಗಿದ್ದಾರೆ ಅಂತ ಹೇಳ್ತಾರೆ BASAVANNAನವರು. ಇವರಿಗೆ ವಿಚಿತ್ರ ಅನಿಸ್ಬಿಡ್ತದೆ, ಇದು ಯಾವ ಸೀಮೆ ನ್ಯಾಯ ಇದು? ಒಬ್ಬ ಪ್ರಧಾನಮಂತ್ರಿ ಹತ್ರ ನಾನು ಈ ಥರ ಕಳ್ಳತನ ಆಗಿದೆ ಅಂತ ಕ ಇದು ಯಾವ ವಿಚಿತ್ರದ ನ್ಯಾಯ ಇದು ಅಂತಾರೆ. ನಂತರ ಪತ್ತೆ ಮಾಡ್ತಾರೆ. ಹಸು ಎಲ್ಲಿದೆ ಅಂತ ಹೇಳ್ಬಿಟ್ಟು ಪತ್ತೆ ಮಾಡ್ತಾರೆ. ಹಸು ದೂರದ ಊರಲ್ಲಿ ಒಂದು ಕಡೆ ಅದು ಇರುವಂಥದ್ದು ಪತ್ತೆ ಆಗುತ್ತೆ. ಬಸವಣ್ಣನವ್ರ ಹತ್ರ ಸುದ್ದಿ ಬರ್ತದೆ, ಇಂಥ ಊರಲ್ಲಿ ಇಂಥವನು ಇದನ್ನು ಕಳ್ಳತನ ಮಾಡ್ಕೊಂಡು ಹೋಗಿರ್ತಕ್ಕಂಥದ್ದನ್ನು ನಮ್ಮ ಗುಪ್ತಚರರು ಕಂಡುಹಿಡ್ದಿದ್ದಾರೆ. ಹೌದಾ, ಕಂಡುಹಿಡ್ದಿದ್ದಾರಾ? ಹಸು ಸಿಕ್ಬಿಡ್ತಾ ಅಂತಾರೆ. ಹಾಂ, ಹಸು ಸಿಕ್ಬಿಡ್ತು ಅಂತ ಹೇಳ್ಬಿಟ್ಟು ಏನು ಬಸವಣ್ಣನವರು ಆದೇಶ ಕೊಡ್ಬೋದು ಅಂತ ಹೇಳಿ ಎಲ್ಲರೂ ಕಾತರವಾಗಿದ್ದರೆ, ಬಸವಣ್ಣವ್ರು ಕೊಡುವಂಥ ಆದೇಶ ಏನು ಅಂತಂದರೆ, ಹಸು ಸಿಕ್ಬಿಟ್ಟಿದ್ಯಾ, ಎಲ್ಲಿದೆ ಅಂತ ಗೊತ್ತಾಯ್ತಾ? ಹಾಗಿದ್ರೆ ಈ ಕರುವನ್ನು ತೊಗೊಂಡೋಗ್ಬಿಟ್ಟು ಅಲ್ಲೇ ಬಿಟ್ಟು ಬಂದ್ಬಿಡಿ. ನೋಡ್ರಿ, ಎಂಥ ಇದೆಂಥ ಆದೇಶ, ಇದೆಂಥ ನ್ಯಾಯ ಕೊಡುವಂಥದ್ದು. ಒಬ್ಬರು ಆಡಳಿತಗಾರರವರು. ಇಲ್ಲಿ ಮಾನವೀಯತೆ, ಮನುಷ್ಯತ್ವ, ಆ ಕಳ್ಳತನಕ್ಕೆ ಇರ್ತಕ್ಕಂಥ ಹಿನ್ನೆಲೆ, ಇದನ್ನೆಲ್ಲವನ್ನು ಕೂಡ ಯಾರು ಧಾರ್ಮಿಕ ಪ್ರಜ್ಞೆ ಇರ್ತದೆ, ಯಾರಿಗೆ ವೈಚಾರಿಕತೆ ಇರ್ತದೆ, ಯಾರಿಗೆ ಸಾಮಾಜಿಕ ಕಳಕಳಿ ಇರ್ತದೆ, ಅಂಥವ್ರು ಮಾತ್ರ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ. ನಾವು ನೀವು ಸಾಮಾನ್ಯರಾಗಿದ್ದಿದ್ರೆ ಅವನು ಎಳ್ಕೊಬನ್ನಿ, ಕಂಬ ಕಟ್ರಿ, ಚೆನ್ನಾಗಿ ಹೊಡೀರಿ ಅವನಿಗೆ, ಹೆಂಗೆ ಅವನು ಕಳ್ತನ ಮಾಡ್ದ ಅಂತ ನಾವು ಆದೇಶ ಕೊಡ್ತಾಯಿದ್ವಿ. ಇದು ನಾವು ನಾವು ನೀವು ಸಾಮಾನ್ಯರು ಮಾಡ್ತಕ್ಕಂಥ ತೀರ್ಮಾನ ಇದು. ಆದರೆ ದೈವಾಂಶ ಸಂಭೂತರಾಗಿರ್ತಕ್ಕಂಥ ಆ ಬಸವಣ್ಣನವರು ಆ ಮಮಕಾರ, ಮಮತೆ, ಅವನ ಬಗ್ಗೆ ಕನಿಕರ ಮಾಡ್ತಾರೆ. ಅಯ್ಯೋ, ಹಾಲು ಮೊಸರು ಅವರೂ ಉಂಡ್ಲಪ್ಪ, ನಮಗೆ ಇನ್ನೂ ನಾಲ್ಕೈದು ಹಸುಗಳಿದ್ದಾವೆ, ನಾವು ಹಾಲು ಮೊಸರು ಉಣ್ಣೋಣ, ಅವನೂ ಉಂಡ್ಲಿ. ಅವನು ಹಾಲು ಮೊಸರು ಇಲ್ಲದೇದಕ್ಕೆ ತಾನೇ ಅವನು ಹಸುನ ಕದ್ಕೊಂಡೋಗಿದ್ದಾನೆ. ನಾವು ಅವನಿಗೊಂದು ಹಸು ಕೊಟ್ಟಿದ್ದಿದ್ರೆ ಅವನಿಗೆ ಕಳ್ತನ ಮಾಡ್ತಿದ್ನಾ? ನಾವು ಎಲ್ಲವನ್ನು ನಾವೇ ಇಟ್ಕೊಂಡಿದ್ವಿ, ಈಗ ಅವನಿಗೆ ಬೇಕಾಗಿತ್ತು, ಅವನು ತಗೊಂಡೋಗಿದ್ದಾನೆ. ಅಲ್ಲಿರುವವನು ಸಂಗಮನಾಥ, ಇಲ್ಲಿರುವವನು ಸಂಗಮನಾಥ. ಅವನು ಅಲ್ಲಿ ಹಾಲು ಕುಡಿದ್ರು ಕೂಡ ಸಂಗಮನಾಥನಿಗೆ ಅರ್ಪಿತ. ಇಲ್ಲಿ ನಾವು ಕಳ್ಕೊಂಡಿದ್ರು ಕೂಡ ಇದು ಸಂಗಮನಾಥನಿಗೆ ಅರ್ಪಿತ. ಎಲ್ಲೆಲ್ಲೂ ಕೂಡ ದೇವರುಗಳನ್ನೇ ನೋಡುವಂತಹ ಮನೋಭಾವ ಆ ಮಾತೃಹೃದಯ ಬಸವಣ್ಣನವರು. ಹೀಗೆ ಕಳ್ಳರನ್ನು ಕೂಡ ಶಿಕ್ಷೆ ಕೊಡದಲೇ ಕಳ್ಳನ ಹಿನ್ನೆಲೆಯನ್ನು ಗಮನಿಸಿ ಅವನಿಗೆ ಸಹಾಯ ಸಹಕಾರ ಕೊಡುವಂಥ ಮನೋಭಾವ ಬಸವಣ್ಣವ್ರದ್ದಾಗಿತ್ತು. ಇವತ್ತು ನಮ್ಮ ಇಂಗ್ಲೆಂಡಲ್ಲಿ ಇದೇ ಪದ್ಧತಿ ಇದೆ. ಯಾರಿಗೂ ಶಿಕ್ಷೆ ಕೊಡೋದಿಲ್ಲ ಅಲ್ಲಿ, ಅವ್ರು ಒಂದೇ ಸಲ ಶಿಕ್ಷೆ ಕೊಡೋದಿಲ್ಲ. ಅವ್ರ ಹಿನ್ನೆಲೆಯನ್ನು ಕೌನ್ಸಿಲಿಂಗ್ ಮಾಡಿ ಅವನು ಈ ಒಂದು ಕೃತ್ಯ ಮಾಡಲಿಕ್ಕೆ ಏನು ಹಿನ್ನೆಲೆ ಇತ್ತು ಅಂತ ನೋಡಿ ಅದನ್ನು ಸರಿಪಡಿಸ್ತಾರೆ ಹೊರತು ಶಿಕ್ಷೆ ಕೊಡೋದೇನೆ ದೊಡ್ಡ ವಿಚಾರ ಅಲ್ಲ ಅಂತಕ್ಕಂಥದ್ದು ಒಂದು ಸಾಮಾಜಿಕ ನ್ಯಾಯದ ತಳಹದಿ ಅದು.
ಇನ್ನೂ ಹಲವಾರು ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.